ನಮಸ್ಕಾರ, ನಾನು ಮೊಹಮ್ಮದ್ ಇಸ್ಮಾಯಿಲ್ ಮುಕ್ತಿ, ಧಾರವಾಡ 11ನಿಂದ ಎಲೆಕ್ಷನನ್ನು ಸ್ಪರ್ಧಿಸಿದ್ದೇನೆ. ಈ ಎಲೆಕ್ಷನದ ಅನುಭವ ಏನೆಂದರೆ, ಮಂದಿ ದುಡ್ಡಿಗಾಗಿ ಮತ್ತು ಜಾತಿ ಧರ್ಮಕ್ಕೆ ಓಟು ಹಾಕ್ತಾರೆ. ದುಡ್ಡು ತಗೊಂಡು ಓಟನ್ನು ಮಾರುತ್ತಾರೆ ಮಂದಿ. ಇದರಿಂದ ನಮ್ಮ ಸಮಾಜ ಕೀಳು ದರ್ಜೆಗೆ ಬರ್ತಾ ಇದೆ. ಚಲೋ ಅಭ್ಯರ್ಥಿಗೆ ಆರಿಸಿ ತರಲು ಈ ಜನರಿಂದ ಅಸಾಧ್ಯ. ಈಗ ನಾ ಭಾಳನ್ನು ಅನುಭವಿಸಿದ್ದೇನೆ. ಮಂದಿ ರೊಕ್ಕದ ಸಂಬಂಧ ಮತ್ತು ಜಾತಿ ಸಂಬಂಧ ಓಟ್ ಹಾಕ್ತಾರೆ. ಇದರಿಂದ ನಮಗೆಲ್ಲಗೆ ಎಲ್ಲ ಅಭ್ಯರ್ಥಿಗಳಿಗೆ ಸೋಲನ್ನು ಅನುಭವಿಸಿದ್ದೇವೆ. ಇದರಿಂದ ನಮಗೆ ಅನುಭವ ಏನಂದರೆ, ಮಂದಿ ಜಾತಿ, ಧರ್ಮ, ದುಡ್ಡು ಇದಕ್ಕೆ ಓಟು ಹಾಕ್ತಾರೆ. Thank you.